ಹ್ಞೂನಪ್ಪ, ಹ್ಞೂ, ನೀನು ಅದನ್ನ ಬಯಸಿದ್ದೇನಾ? ನೀನಿಲ್ದ ನನ್ನ ಮಗಳು ಸಾಯ್ತಾಳ ಅಂತ ತಿಳ್ಕೊಂಡಿದ್ದೇನೆ ನೀನು. ಅದನ್ನ ಬಯಸಿದ್ರಿ ನೀವು ತಾಯಿ ಮಕ್ಕಳು, ಹೌದಿಲ್ಲ? ನಿಮ್ಮವ್ವದವಳು ನಿಮ್ಮವ್ವ ತುಸು ನೀರ ಮುಳುಗೋದಲ್ಲ. ಬೇಕಂತನ ನಾನು ಹೊಟ್ಟೆ ಉರ್ಸ್ಬೇಕಂತನ ನೀವು ಹಿಂಗೆ ನಾಟಕ ಮಾಡಕತ್ತೀರಿ ಅಂತ ಗೊತ್ತಿಲ್ಲ ನನಗೆ. ನನಗೇನು ಗೊತ್ತಿಲ್ಲ ಅಂತ ಅನ್ಕೋಬೇಡ ನೀನು. ನೋಡಿಲ್ಲಿ, ನೀನಿಲ್ಲಂದ್ರೂ ನನ್ನ ಮಗಳು ಬದುಕ್ತಾಳ, ಯಾರಿಲ್ಲಂದ್ರೂ ನನ್ನ ಮಗಳು ಬದುಕ್ತಾಳ. ನೀವೆಲ್ಲರೂ ಸೇರಿ ಈಗ ಏನೇನೋ ಹೇಳಿ ಆಗ ಕಲ್ಯಾಣಕ್ಕ ಕಲ್ಲಕ್ಕತ್ತೀರಲ್ಲ, ಅದನ್ನ ಮಾತ್ರ ನಾ ಸಹಿಸಲ್ಲ ನೋಡು.
ಅಲ್ಲತ್ತಿ, ಯಾಕೆ ಹಂಗಂತಿದಿ? ವಾಂತಿ ಪಾಂತಿ ಮಾಡ್ಕೊಂಡಿದ್ಲಲ್ಲ, ಅದಕ್ಕೆ ಕೇಳಿದೆ. ಆಮೇಲೆ ನೀವು ಎಲ್ಲರೂ ಇಲ್ಲಿದ್ರಲ್ಲ, ಅದಕ್ಕೋಸ್ಕರ ಕೇಳ್ದೆ ಅಷ್ಟೆ. ನನಗೆ ಯಾವತ್ತೂ ಆಕಿ ಕೆಟ್ಟದ್ದಾಗ್ಲಿ ಅಂತ ನಾ ಬಯಸಿಲ್ಲ. ಈಗ ನಾವಿಬ್ರು ಮದುವೆ ಆದ್ರೆ ನಮ್ಮಿಬ್ರಿಗೂ ಒಳ್ಳೇದಾಗಲ್ಲ ಅನ್ನೋ ಕಾರಣಕ್ಕನ ನಾನು ಆಕಿ ಒಳ್ಳೇದಾಗ್ಲಿ ಅಂತಾನೆ ಹೇಳೀನಿ.
ಆಹಾ ಪುಣ್ಯಾತ್ಮನಪ್ಪ ನೀನು. ನಿನ್ನಂತ ಪುಣ್ಯಾತ್ಮನ ಯಾರು ಸಿಗಲ್ಲ ನೋಡು. ಆ ಹೇಳಿ ಕಳಿಸ್ದಂಗನ ಬಂದು ನಿಂತಿದಿ. ಫೋನ್ ಮಾಡಿದ್ದಾಳು ಅದಾಳಲ್ಲ ನಿನ್ನ ಮದುವೆಗ ಮಾರಾಣಿ ಏಟಾಗ್ಲಿ ಮತ್ತ ಪ್ರೀತಿ ಮಾಡಿ ಮದುವೆ ಆಕತ್ತೀರಿ. ಮತ್ತೆ ಯಾರಿಗೂ ಗೊತ್ತಿಲ್ಲಾರ್ದಂಗ ನಮ್ಮ ಮುಂದೆ ನಾಟಕ ಆಡ್ಕೊಂಡು ಬಂದಾನೀಗ ದೊಡ್ಡದಾಗ ಹೇಳಾಕ. ನೋಡ್ ಸಂಗೀತಕ್ಕ, ಎಲ್ಲೆಲ್ಲಿ ವಿಷಯನ ಎಲ್ಲೆಲ್ಲಿಗೆ ಒಯ್ಬೇಡ. ಇರೋ ವಿಷಯನ ನಾವು ಯಾರು ಹೇಳಕತ್ತಿಲ್ಲ, ನೀನೇ ಎಲ್ಲರ ಮುಂದೆ ಹೇಳಕತ್ತೀವಿ. ಸುಮ್ಮನಿದ್ಬಿಡು. ನನಗೂ ಏನು ವಿಷಯ ಗೊತ್ತಿದ್ದಿದ್ದಿಲ್ಲ, ಅತ್ತೆ ಯಾರು ಏನು ಹೇಳಿದ್ದಿಲ್ಲ. ಬಂದ್ ಬಂದಕ್ಕೆ ನೀನೇ ಹೇಳ್ಬಿಟ್ಟೆ ಅಲ್ಲ, ಈಗ ಅವನ ಮುಂದೆ ನೀನೇ ಹೇಳಕತ್ತೀರಿ. ಏನಿದು ಮಾವ, ಏನಾಗೈತಕಿಗೆ ಹೇಳ್ಬೋದನ? ನಾ ಡಾಕ್ಟರ್ನ ಕನ್ಸರ್ನಿಗೆ ಕೇಳಕತ್ತೀನಿ. ಹೇಳ್ಬೋದಂದ್ರೆ ಹೇಳು, ನಾ ಟ್ರೀಟ್ ಮಾಡ್ತೀನಿ. ಇಲ್ಲ ನನ್ನ ಮೇಲೆ ನಂಬಿಕಿಲ್ಲ, ನಾನೇನೋ ಮಾಡ್ತೀನಿ ಅಂದ್ರೆ ದವಾಖಾನಿಗೆ ಕರ್ಕೊಂಡು ಹೋಗೋಣ. ಈ ಥರ ಬಿಡೋದು ಚಲೋ ಅಲ್ಲ.
ಅದೇನಿಲ್ಲ ಬಿಡು, ಏನಿಲ್ಲ. ಅದು ಬಿಟ್ಬಿಡು ಹೋಲಿ, ಅದೇನು ಏನಾಗಿಲ್ಲ. ಅಂದಂಗ ಹಾಂ, ನೀನು ಡಾಕ್ಟ್ರಲ್ಲ? ಅವ ಈಗ ನಮ್ಮ ಈಗಿನ ನೋಡೈತಲ್ಲ ಹುಡುಗ, ಅವನು ಡಾಕ್ಟ್ರಲ್ಲ? ಅವನ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ನನ್ನ ಅಭಿಪ್ರಾಯ ಅಂದ್ರೆ ಏನು ಹೇಳಲಿ ನಾನು? ನೀವು ದೊಡ್ಡವರು, ನೀವು ನೋಡಿ ಮದ್ವೆ ಮಾಡ್ರಿ, ನನಗೇನು ತೊಂದರೆ ಇಲ್ಲ. ಆತಗೆ ಮದ್ವೆ ಮಾಡಿಕೊಟ್ರೆ ನನಗೆ ಹೆಂಗೆ ತೊಂದರೆ ಆಗುತ್ತಾ? ನಾನೇನು ಹೇಳಲಾರೆ ಈ ವಿಷಯದಾಗ. ಹಂಗಲ್ಲ ವಿಕ್ರಮ, ನಾ ಹೇಳಕತ್ತಿರೋದು. ಆ ಹುಡುಗ ಹೆಂಗ, ಒಳ್ಳೆಯವನ ಕೆಟ್ಟವನ, ಅವ್ನು ಮದುವೆ ಆಗಿತ್ತನೋ ಅಥವಾ ಇದು ಫಸ್ಟ್ನೇ ಮದುವೆ, ಎರಡನೇ ಮದುವೆ, ಏನು ಮದುವೆ ಏನ್ರ ಫಿಕ್ಸ್ ಆಗಿತ್ತಾ, ಅವ್ರವ್ವ ಅವರಪ್ಪ ಹೆಂಗ, ಅದ್ರ ಬಗ್ಗೆ ಕೇಳಕತ್ತೀನಿ. ಹುಡುಗ ಒಳ್ಳೆಯ ಮಾವ, ಅದ್ರದಾಗೇನು ನನಗೆ ಇದು ಇಲ್ಲ. ಯಾಕಂದ್ರೆ ಕಾಲೇಜ್ನಾಗ ಇದ್ದಾಗೂ ಆ ಥರ ಅಡ್ಡಾಡೋದು ಅದನ್ನ ನಾನು ನೋಡಿಲ್ಲ. ಓದೇನ ತಾನೇನ ಇಲ್ಲ ಅಂದಿದ್ರೆ ಹಂಗೇನ್ರ ಮಾಡಿದ್ರೆ ಅವ್ನು ಡಾಕ್ಟರ್ ಆಗ್ತಿದ್ದಿಲ್ಲ, ಇಷ್ಟು ಕ್ಲಿಯರ್ ಮಾಡ್ಕೋತಿರ್ಲಿಲ್ಲ. ನಾವೆಲ್ಲ ಫಸ್ಟ್ ಚಾನ್ಸಿಗೆ ಪಾಸ್ ಆಗಿರೋರು. ಆಮೇಲೆ ಒಂದೇ ಸರಿಗೆನ ನನ್ನ ಕ್ಲಾಸ್ಮೇಟ್ ಅವ, ನನ್ನ ಜೂನಿಯರ್ ಅಲ್ಲ, ಮತ್ತು ನನ್ನ ಕ್ಲಾಸ್ಮೇಟು, ನನ್ನ ಜೊತೆಗೆ ಓದಿವಿ. ಅಂದರೆ ನಮ್ಮದು ಸ್ಪೆಷಲೈಸೇಷನ್ ಅಷ್ಟೇ ಬೇರೆ. ನಾನು ಫಿಸಿಷಿಯನ್ ಓದ್ತಿದ್ದೆ, ಅವನು ಗೈನಕ್ ಓದ್ತಾ ಇದ್ದ. ಅಷ್ಟು ಬಿಟ್ರೆ ನಾವೊಂಥರ ಕ್ಲಾಸ್ಮೇಟ್ಸ್, ಒಂದ ಕ್ಲಾಸ್ನಾಗ ಇರ್ತಿರ್ಲಿಲ್ಲ, ಯಾಕಂದ್ರೆ ನಂದ ಬೇರೆ ಅಲ್ಲ, ನಾ ಜನರಲ್ ಫಿಸಿಷಿಯನ್ನು, ಅವಂದ ಬೇರೆ.
ಹಾ, ಇವಾಗ ಇವಾಗ ಒಂದಿಟ್ಟು ಏನೋ ಒಂದಿಟ್ಟು ಒಳ್ಳೇದು ಹೇಳಿದ್ ನೋಡಪ್ಪ ನೀನು. ಅದನ್ನ ಇನ್ನೊಂದಿಟ್ಟು ಜೋರ್ ಹೇಳ. ನಿಮ್ಮ ಅತ್ತಿ, ನಿಮ್ಮ ಮಾವ, ನಿನ್ ಹೆಣ್ ಕೊಟ್ಟಿರ್ತಾರಲ್ಲ ಅವರು, ಮತ್ತ ಅವ್ರ ಅತ್ತಿ ಮಾವು ಮುಟ್ಬೇಕದು ಕಿವಿಗೆ. ಏನ ಹಂಗ ಹೇಳ ಒಂಚೂರು ಜೋರಾಗಿ, ಹೆಂಗದ ನನ್ನ ಅಳಿಯ ಅನ್ನದ.
ಅತ್ತಿ, ಅದನ್ನ ಹೇಳಕತ್ತೀನಿ, ಯಾಕೆ ಇಷ್ಟಕ್ಕೊಂದು ನೀನು ಇದು ಮಾಡಕತ್ತಿದಿ? ಏನಾಗಿದೆ ಅಂತ ನಂಗೆ ವಿಷಯನಾರ ಗೊತ್ತಾದ್ರೆ ಏನಾರು ಹೇಳ್ಬೋದು. ಸರಿ ಆಯಿತು, ನಂಗೆ ವಿಷಯ ಗೊತ್ತಿಲ್ಲ ಅಂದ್ರೂ ಹೇಳ್ತೀನಿ. ನಾನು ಬಂದಿದ್ದು ಹೇಳಿದ್ನೆಲ್ಲ, ಅಜ್ಜಗೆ ಆರಾಮಿಲ್ಲ ಅನ್ನೋದಕ್ಕೆ ಇಲ್ಲಿ ಓಡ್ ಬಂದೆ ನಾನು. ಅಷ್ಟ ಬಿಟ್ಟರೆ ನಂಗೆ ಏನೂ ಗೊತ್ತಿಲ್ಲ ವಿಷಯ. ನನಗೆ ಗೊತ್ತಿರಂಗ ನಿಖಿಲು ಭಾಳ ಒಳ್ಳೆ ಹುಡುಗ. ಅವಂದು ಕಾಲೇಜ್ನಾಗ ಆಯ್ತು, ಬೇರೆ ಅಂದ್ರೆ ಹೊರಗೆ ಕಾಲೇಜ್ನಾಗ ಇದ್ದಾಗ ಎಲ್ಲರೂ ಒಳ್ಳೆ ಹುಡುಗ ಅಂತನ ಹೇಳ್ತಿದ್ರು. ಚಂದ ಓದೋದು, ತಾನು ತನ್ನ ರೂಮು ಓದೋದು, ಇಷ್ಟು ಬಿಟ್ರೆ ಕಾಲೇಜ್ ಬಿಟ್ರೆ ಬೇರೆ ಏನೂ ಗೊತ್ತಿರ್ಲಿಲ್ಲ ಅವಂಗ. ನಂಗೆ ಕಾಲೇಜ್ ಆದ್ಮ್ಯಾಗ ಏನಾಗೈತಿ, ಈಗೇನಿಲ್ಲ ಅಂದ್ರೂ ಕಾಲೇಜ್ ಆಗಾಗಲೇ 4-5 ವರ್ಷ ಆಯಿತು. ಅದಾದ್ಮ್ಯಾಗ ಏನಾಗೈತಿ ಅದು ಪರ್ಸ್ನಲ್ ಲೈಫ್ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ನಂಗೆ ಕಾಲೇಜ್ನಾಗ ಇದ್ದಾಗ ಹೆಂಗಿದ್ದ ನನಗೆ ಗೊತ್ತು, ಒಳ್ಳೆ ಹುಡುಗ ಮಾತ್ರ, ಎಲ್ರಿಗೂ ತಗ್ಗಿ ಬಗ್ಗಿ ನಡೀತಿದ್ದ, ಚಂದಾಗ ಮಾತಾಡ್ಸ್ತಿದ್ದ. ಅಷ್ಟು ಬಿಟ್ರೆ ನಂಗೆ ಅವ್ನ ಪರ್ಸ್ನಲ್ ವಿಷಯ ನಂಗೆ ಏನೂ ಗೊತ್ತಿಲ್ಲ.
ಹಾ, ನನ್ನ ಅಳಿಯ ಬಂಗಾರ ಬಂಗಾರ, ಅದನ್ನ ಇವ್ರು ಯಾರು ಅರ್ಥ ಮಾಡ್ಕೊಲ್ರು.
ಸಂಗೀತಿ, ಒಂದು ನಿಮಿಷ ತಡಿ. ಪರ್ಸ್ನಲ್ ಲೈಫ್ ಬಗ್ಗೆ ನಿನಗೇನು ಗೊತ್ತಿಲ್ಲ ಅಂದ್ರೆ ವಿಕ್ರಮ, ಅವ್ರ ಊರು ಯಾವ್ದು ಹೇಳು? ಅವ್ರ ಊರು ಓಜನಹಳ್ಳಿನ? ಅವ್ರ ಊರು ಓಜನಹಳ್ಳಿನ? ಅಲ್ಲನ್ಸತ್ ಮಾವ, ಈಗೇನೋ ಹುಬ್ಳ್ಯಾಗ ಅದೀನಿ ಅಂತ ನಾ ಹುಬ್ಳಿ ಅನ್ಸತ್ತ. ಮೊನ್ನೆ ಭೇಟಿಯಾದಾಗ ಹುಬ್ಳಿ ಅಂದ. ಹುಬ್ಳಿ ಅವ್ರ ಊರು, ಓಜನಹಳ್ಳಿ ಅಲ್ಲಿ ಬಿಡು. ಅಲ್ಲಲ್ಲ, ಈಗಿರೋ ಊರು ಹುಬ್ಳಿ ಅಂತಂದು ಸ್ವಂತೂರು ಈಗ ಹೆಂಗ ನಮ್ಮೂರಿದು ಸ್ವಂತೂರು ಕೊಪ್ಪಳದಾಗಿರ್ತೀವಿ ಅಥವಾ ಕುಕ್ನೂರು ಬಾನಾಪುರ ಹಿಂಗೆ ಇರ್ತೀವಲ್ಲ, ಹಂಗೆ ಹೊಸಪೇಟೆ ಗಿಸ್ಪೇಟೆ ಅಂತ ಹೋಗ್ತೀವಿ ನೋಡು, ಆ ಥರ ಸ್ವಂತೂರು ಯಾವುದು ಅವ್ರು? ಕುದ್ದೂರು ನೇಟಿವು. ಹಂಗಂದ್ರೆ ನಂಗೆ ಅದ್ರದ್ದೆಲ್ಲ ನಂಗೆ ಕರೆನ ಪರ್ಸ್ನಲ್ ವಿಷಯ ಗೊತ್ತಿಲ್ಲ. ಅವ್ರ ಅವ್ವ ಅವರಪ್ಪನ ಯಾವತ್ತೂ ನೋಡಿಲ್ಲ ನಾನು. ನಂಗೆ ಅದ್ರದ್ದೆಲ್ಲ ಏನು ಗೊತ್ತಿಲ್ಲ ಮಾವ, ನಿಜ ಹೇಳಕತ್ತೀನಿ. ನೀವು ಅದನ್ನೆಲ್ಲ ಊರಿಗೆ ಹೋಗಿ ನೋಡಿ ಬಂದಿರಲ್ಲ, ಅಲ್ಲೆಲ್ಲ ಕೇಳ್ಕೊಂಬಂದಿರನ? ಮತ್ತೆ ಫಿಕ್ಸ್ ಮಾಡಿರಿ ಮದ್ವೆ?
ಲೋ ಲೋ ಲೋ, ನೀನ್ ಸುಳ್ಳೊಂದು ಸೊಟ್ಟೊಂದು ಹೇಳ್ಬೇಡ, ನಿನಗೆಲ್ಲ ಗೊತ್ತೈತಿ. ನನ್ನ ಅಳಿಯ ಹೆಂಗದ ನಿನಗೆ ಗೊತ್ತಿತ್ತಿಲ್ಲ? ಡಾಕ್ಟರ್ ಅಂದ್ಮ್ಯಾಗ ಡಾಕ್ಟರ್ ಡಾಕ್ಟರ್ ವಿಷಯ ಗೊತ್ತಿರಲ್ಲ ನಿನಗ? ಆ ನೋಡ, ಹಂಗ ಏನೇನ ಮಾಡಿ ನನ್ನ ಮಗಳಿಗೆ ಅನ್ಯಾಯ ಮಾಡಿ ಈ ವಿಷಯದಾಗೂ ಅನ್ಯಾಯ ಮಾಡಬಾರ್ಲಾ ವಿಕ್ರಮ.
ಇಲ್ಲತ್ತಿ, ನಿಜವಾಗ್ಲೂ ಹೇಳಕತ್ತೀನಿ. ಈಗೂ ನನಗೆಲ್ಲರ ಸಿಕ್ಕರ ಭೆಟ್ಟಿ ಆದ್ರೆ ಚಂದಾಗ ಮಾತಾಡ್ತಾನ, ಅಷ್ಟು ಮಾತ್ರ ನಾ ಹೇಳಬಲ್ಲೆ. ಒಳ್ಳೆ ಹುಡುಗ ಅಂತ ಅನ್ಸುತ್ತೆ ನನಗೆ. ಅದ್ರ ಪರ್ಸ್ನಲ್ ನನಗೇನು ಗೊತ್ತಿಲ್ಲ. ನನಗೆ ಮದುವೆ ಆಗಿತ್ತ, ಮದುವೆ ಫಿಕ್ಸ್ ಆಗಿತ್ತ, ನಂಗೆ ಅದ್ರದ್ದೇನು ಗೊತ್ತಿಲ್ಲ. ಅದನ್ನ ನೀವು ಅವ್ರ ಊರಿಗೆ ಹೋಗಿ ಕೇಳ್ರಿ ಹುಬ್ಳಿಗೆ.
ಹಂಗಲ್ಲ ವಿಕ್ರಮ, ಅವನು ಸ್ವಂತ ಊರು ಓಜನಹಳ್ಳಿ ಅಂತ. ಈಗ ರೀಸೆಂಟಾಗಿ ಯಾವಾಗಿದ್ದ ಡಾಕ್ಟರ್ ಅಪಾಯಿಂಟ್ಮೆಂಟ್ ಆಯ್ತಲ್ಲ, ಅವಾಗ ಹುಬ್ಳಿಗೆ ಶಿಫ್ಟ್ ಆಗ್ಯಾನಂತ ಆತ. ಅದು ಆತಂದು ಸೋಮನಹಳ್ಳಿ ಅಂತ.
ಓ ಅತ್ತಿ, ನಂಗೆ ನಿಜವಾಗ್ಲೂ ಅದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ. ಸುಮ್ಮನೆ ಅನ್ನೆಸೆಸರಿ ಗೊತ್ತಿಲ್ಲದ ವಿಷಯಕ್ಕೆ ನಾನು ತಲೆ ಹಾಕಿ ಬೇಡ ಅನ್ಕೋತೀನಿ. ಬೇಕಾದ್ರೆ ವಿಚಾರ ಮಾಡು ಅಂದ್ರೆ ನಾ ವಿಚಾರ ಮಾಡ್ತೀನಿ ನೋಡತ್ತಿ.
ಬೇಡಪ್ಪ ಬೇಡ, ನೀವ್ ಯಾರು ನನ್ನ ಮಗಳದ ತಲೆ ಕೆಚ್ಕೋಬೇಡ್ರಿ. ಈ ಸಂಬಂಧದ ಬಗ್ಗೆ ಹೇಳಿದ್ದು ನಮ್ಮ ಮಾವನ, ನಾನು ಖುಷಿ ಖುಷಿಯಿಂದನೇ ಒಪ್ಕೊಂಡೀನಿ. ಏನು, ನಾವು ಹೋಗಿ ನೋಡ್ಕೊಂಡ್ ಬರ್ತೀವಿ. ನನಗೆ ಯಾಕ ಏನು ಸರಿ ಬರುವಲ್ದು.
ನಿನಗಲ್ಲಲೇ, ನಿನಗಲ್ಲ ಸರಿ ಬರ್ದೇ ಇರೋದು ನನಗ. ಯಾವಾಗ ನಾನು ನಿನಗೆ ತಾಳಿ ಕಟ್ಟಿದ್ ನೋಡು, ಇಲ್ದೇ ಇರೋ ಶನಿ ಭೂತ ಪ್ರೇತ ಪಿಶಾಚಿ ದರಿದ್ರ ಎಲ್ಲ ನನ್ನ ತಲೆ ಮೇಲೆ ಬಂದು ಕೂತೈತ್ಲೇ, ನನ್ನ ತಲೆ ಮೇಲೆ ಬಂದು ಕೂತೈತಿ.
ಅನ್ನು ಅನ್ನು, ನಿನಗ ನಾನು ನನ್ನ ಮಕ್ಕಳಂದ್ರ ಆಗೋದಿಲ್ಲ. ನಾನೇನೋ ಒಂದಿಟ್ಟು ನಾವು ಎಲ್ಲರಂಗ ಮುಂದೆ ಬರ್ಬೇಕಂತ ಆಸೆ ಪಡ್ತೀನಿ ನೋಡು, ನಿನಗೆ ಯಾವಾಗ್ಲೂ ಆಗೋದಿಲ್ಲ. ಅನ್ನು ಅಂದ್ ಕಟ್ಟಿಗೆ ನೀನು ಎಲ್ಲ ನನ್ನ ಹಣೆ ಬರ. ನನ್ನ ಮಗಳು ಚಂದಿರ್ಲಂತ ಏನೇನ ಮಾಡಕತ್ರ ಏನೇನೋ ಆಗತ್ತ.
ಸಂಗೀತವ, ನಿಂದ್ರಿಸ್ತೇನೆ ಇದನ್ನ ನಾಟಕ ಮಾಡೋದು. ನೀನು ಮದುವೆಯಾಗಿ ಬಂದಾಗಿದ್ದನು ಇದನ್ನ ಮಾಡಿದ್ದಿ, ಈಗೂ ಇದನ್ನ ಮಾಡ್ಬೇಡ. ಏನ ಇನ್ನ ಏನಾಗಿಲ್ಲ, ಆಕಿ ತಾಳಿ ಕಟ್ಟಿಲ್ಲವ, ಜಗ್ಗದಾರಿದವು. ಅಳದು ಕರಿಯೋದು ಬಿಟ್ಟು ಮುಂದೆ ಏನು ಮಾಡ್ಬೇಕನ್ನೋದು ನೋಡು.
ಹೇಳ್ಬಿಡ್ರಿ ಮಾವರ, ಹೇಳ್ರಿ, ಏನ್ ಮಾಡ್ಬೇಕನ್ನೋದು ನೀವ ಹೇಳ್ರಿ. ಆದ್ರ ನೀವ್ ಯಾರು ಈ ವಿಷಯದ ತಲೆ ಹಾಕಂಗಿಲ್ಲ. ಬೇಡ, ನೀನಂತೂ ಮೊದ್ಲ ಬೇಡ ವಿಕ್ರಮ, ನೀ ಬೇಡ ಬೇಡ ನನಗ. ನಿನ್ನಿಂದನ ಇಷ್ಟೆಲ್ಲ ಅನ್ಭವಿಸಕತ್ತಿರೋದ್ ನಾನು. ನೀವೊಬ್ಬ ಚಂದಗ ನನ್ನ ಮಗಳ ಕೊಳ್ಳಿಗೆ ತಾಳಿ ಕಟ್ಟಿದ್ದಂದಿದ್ರ ಇವನ್ನೆಲ್ಲ ನಾನು ನೋಡ ಬರ್ತಿದ್ದಿನ ಬರ್ತಿದ್ದಿಲ್ಲ. ಏನ್ ಇದಕ್ಕೆಲ್ಲ ಕಾರಣನ ನೀನ್ಲ, ನೀನು. ನನ್ನ ಮಗಳು ಹಿಂಗಾಗಕ್ಕೂ ಕಾರಣನ ನೀನ್ಲ ವಿಕ್ರಮ. ರೀ ಬರ್ರಿ, ಇಲ್ಲಿಂದ ಹೋಗೋಣ. ಈ ವಿಷಯನ ಯಾವುದನ್ನು ನೀವು ಸೌಜನ್ಯಗೆ ಹೇಳ್ಬೇಡ್ರಿ. ಸೌಜನ್ಯ ಮತ್ತು ನನ್ನಿಂದ ಹಿಂಗಾತ ನಿಹಾರಿಕಾಗ ಅಕ್ಕಗ ಅಂತಂದು ಆಕೆ ಬೇಜಾರು ಮಾಡ್ಕೋತಾಳ. ಏನು ವಿಷಯನೂ ನೀವು ಆಕೆ ಮುಂದೆ ಹೇಳ್ಬೇಡ್ರಿ, ನಾವು ಹೋಗಂಬರ್ರಿ. ಅವ್ರು ಅಷ್ಟು ಹೇಳ್ತಾರ, ನೀವು ಯಾವುದೋ ತಲೆ ಹಾಕ್ಬೇಡ್ರಿ ಅಂತ. ಮತ್ತೆ ಯಾಕೆ ನಿಂತು ಇಷ್ಟು ತಲೆ ಹಾಕಕತ್ತೀರಿ ನೀವು?
ನೀ ಹೋಗು, ನಾ ಬರ್ತೇನೆ. ಹಿಂಗೆ ಬಿಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾನು ನನ್ನ ಮಗಳು ಅಂತ ನನಗೆ ಮಕ್ಕಳು ಅಂತ ಹುಟ್ಟಕ್ಕಿಂತ ಮುಂಚೆಕ ನಾನು ನಿಹಾರಿಕಾ ನನ್ನ ಮಗಳು ಅನ್ಕೊಂಡೀನಿ. ಆಕೆ ಏನಾರ ಅನ್ಕೊಳ್ಳಕ ಏನಾರ ಮಾಡ್ಕೊಳ್ಳಕ ನಿಹಾರಿಕಾ ನನ್ನ ಮಗಳು, ನನ್ನ ಮಗಳ ಜೀವನ ಸರಿಯಾಗೋವರೆಗೂ ನಾ ಬಿಡೋದಿಲ್ಲ. ನೀ ಹೋಗು.
ಇರ್ಲಿ ತೋರಿ, ಇಡ್ತೇನೆ. ನೀವ ಬರಲ್ಲ ಅಂದ್ರೆ ನಾನು ಹೋಗಿ ಏನು ಮಾಡಲಿ? ನನಗೂ ಆಕಿ ಮಗಳ ಅದ ಕಾಳಜಿಗೆಲ್ಲ ನಾನು ಓಡ್ ಬಂದಿದ್ದು. ನೋಡ್ರಿ ಹೆಂಗೆ ಮಾಡಕತ್ತಾಳ. ಓರಪ್ಪ ಓರಿ, ಹೇಳ್ರಿ ಮಾವರ, ಏನ್ ಮಾಡ್ಬೇಕಂತ ನೀವ ಹೇಳ್ರಿ. ಈಗ ಹುಡುಗ ಚಲೋದನ ನಮ್ಮ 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 ಸಂಬಂಧಿ ಅಂತ ಹೇಳಿದ್ದು ನೀವಲ್ಲ, ಹೇಳ್ರಿ.
ನನಗೆ ಗೊತ್ತವಾ, ನನಗೆ ಗೊತ್ತು, ನೀನು ಪೆಡಂಬೂತ, ನೀನು ಪೆಡಂಬೂತ ಅಂತ ಗೊತ್ತೈತೆ ನನಗ. ಅದ್ರಾಗ ನೀನು ಗಂಟು ಬಿದ್ದಿ ಅಂದ್ರೆ ಇಲ್ದೇ ಇರೋದನ್ನು ನಮ್ಮ ತಲೆಗೆ ತರ್ತೀನಿ ನೀನು. ಅದ ಕಾರಣಕ್ಕನ ನಾನು ಚಂದಗ ವಿಚಾರ ಮಾಡು ಅಂತ ಹೇಳಕತ್ತೀನಿ. ನೋಡ್ಲಾ, ನಿನ್ ಹೆಂಡತಿ ಜೊತೆ ನಾನು ಮಾತಾಡಕ್ ತಯಾರಿಲ್ಲ ಸುರೇಶ. ಮೊದ್ಲು ಬಿಡೋದು ಬಿಟ್ಟು ವಿಕ್ರಮನ ಕರ್ಕೊಂಡು ಬೇಡ, ವಿಕ್ರಮನ್ ಮ್ಯಾಗ ನಂಬಿಕಿಲ್ಲ, ರಮೇಶ್ನು ಬೇಡ, ನಿನಗೆ ಯಾರು ಬೇಕು ನೋಡು, ಅವ್ರನ್ನ ಕರ್ಕೊಂಡು ಹೋಗಿ ಆ ಸೋಮನಳ್ಳ್ಯಾಗ ಹೆಂಗ ಏನು ಅನ್ನೋದು ವಿಚಾರ ಮಾಡ್ಕೊಂಡು ಬಾ. ಬಂದಾದ್ಮ್ಯಾಗ ಅವ್ರಿಗೆ ಬಂದು ಹಣ್ಣು ಇಡೋದು ಇಡ್ಬೇಕ ಇಡಬಾರ್ದು ಅನ್ನೋದು ಹೇಳೋಣಂತ. ಅಲ್ಲಿವರೆಗೂ ನಿನ್ನ ಮಗಳು ಒಂದಿಟ್ಟು ಚಂದಾಗಿ ನೋಡ್ಕೊ. ಹಿಂಗೆಲ್ಲ ರಾತ್ರಿ ರಾತ್ರಿ ಹೋಗಿ ಬಂದು ಕುಡ್ದು ಬಂದು ಬಿದ್ರ ಭಾಳ ಕಷ್ಟ ಆಗತ್ತೆ ಜೀವನ, ಅರ್ಥತಾ?
ಏನು, ರಾತ್ರಿ ನೈಟ್ ಔಟ್ ಹೋಗಿದ್ಲನ ಅವನ ಜೊತೆಗೆ ಈಕಿ? ಅದಕ್ಕೆ ಕುಡ್ದು ಬಂದು ಹಿಂಗೆ ಬಿದ್ದು ವಾಂತಿ ಮಾಡ್ಕೊಳಕತ್ತಾಳ. ನಾನೇನೋ ಕಾಳಜಿಯಿಂದ ಓಡ್ ಬಂದ್ನಲ್ಲ, ಸ್ವಲ್ಪ ಬುದ್ಧಿ ನೋಡತ್ತಿ ನಿನ್ನ ಮಗಳ ತಲ್ಯಾಗಂಕ್ರ. ಇದ್ದ ಒಣ ಶೆಟೆದಕ್ಕ ಒಣ ದಿಮಾಕಕ್ಕನ ನಿನ್ನ ಮಗಳು ನಾವು ಅಲ್ಲೆಂದಿದ್ದು. ನನಗ ಈ ಥರ ಹುಡುಗಿಯರು ಬೇಕಾಗಿದ್ದಿಲ್ಲ, ಅರ್ಥ ಆತಾ? ನಾ ಎದಕ್ಕೆ ನಿನ್ನ ಮಗಳು ಒಲ್ಲೆ ಅಂತಿದ್ನಿ ಅಂತಂದು.
ಓಲೋ, ಹೋಗೋಗು ಸಾಕ. ನನ್ನ ಮಗಳ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ, ಮಾತಾಡಬೇಡ ನೀನು. ಒಲ್ಲೆಂದಿಲ್ಲ, ನೀನ್ ಯಾವಲ್ಲ ನೀನು ಚಾಂಡಾಳ, ನನ್ನ ಮಗಳ ಬಗ್ಗೆ ಮಾತಾಡಕ ಬಂದ ಇಲ್ಲಿ. ಎಷ್ಟು ಚಲೋ ಇತ್ತು ಸಂಬಂಧ, ಏನೇನ ಕತ್ತಿ ಕಟ್ಕೊಂಡು ಬಂದು ಹಾಳು ಮಾಡ್ಬೇಕಂತಾರೆ. ನಡೀರಿ, ಯಾರು ಬೇಡ ನನ್ನ ಗಂಡನ ಜೊತೆಗೆ, ನಾನ ಹೋಗ್ತೀನಿ, ಇಲ್ಲೇ ನೀವ ಇರ್ರಿ. ಬರ್ರಿ ನಡ್ರಿ, ಸೋಮನಳ್ಳಿಗೆ ಹೋಗೋಣ. ಇವತ್ತಾಗಿದ್ದಾಗ್ಲಿ ಕೇಳ್ಕೊಂಡು ಬರ್ತೀನಿ. ಅತ್ತೆಯರ, ನೀವಿಲ್ಲೇ ಇರ್ರಿ. ಆ ಹುಡುಗಿ ಎತ್ತೆ ಒಂದಿಟ್ಟು ಏನ್ರ ತಿನ್ನಕ್ ಪನ್ನಕ್ ಕೊಡ್ರಿ, ಮಜ್ಜಿಗೆ ಕೊಡ್ಬೇಕಂತ ನೋಡ್ರಿ, ಕೊಡ್ರಿ ಒಂದಿಷ್ಟು ಮಾಡಿ. ಎದ್ಲಂದ್ರ ಹೊಟ್ಟೆ ಸತ್ತಂದ್ರ ಬರ್ತೀವಿ ನಾವು, ಪಟ್ಟಣ ಹೋಗಿ ವಿಚಾರ ಮಾಡ್ಕೊಂಡು ಬರ್ತೀವಿ.
ಅದ್ಗೆಮ್ಮ.
ಹೇಳಪ್ಪ ಹೇಳು, ನೀನೇನ್ ಹೇಳ್ಬೇಕಂತ ಹೇಳು.
ಹೋ ಕೇಳ್ರಿ, ಅವಸರ ಮಾಡಬೇಡ್ರಿ. ಒಂದು ಮನಿ ಬಿಟ್ಟು 10 ಮನಿ ಕೇಳ್ರಿ, ಹೆಂಗ ಏನು ಅನ್ನೋದು. ಹೆಣ್ಣು ಕೊಡಕತ್ತೀವನ್ನೋ ವಿಚಾರ ಮಾತ್ರ ಎಲ್ಲೂ ಹೇಳ್ಬೇಡ್ರಿ.
ಇಂಥ ಬುದ್ಧಿ ಹೇಳಕ್ ಬರ್ಬೇಡಪ್ಪ ತಮ್ಮ, ಬೇಡ. ನಮಗ್ ಗೊತ್ತೈತ್ ನಾವ್ ಏನ್ ಮಾಡ್ಬೇಕನ್ನೋದು, ನಾವು ಮಾಡ್ತೀವಿ. ಭಾಳ ದೊಡ್ಡ ಉಪಕಾರ ಆಗೈತಿ ನಿಮ್ಮಿಂದ, ಗಂಡ ಹೆಂಡತಿಯಿಂದ. ಅವಾಗ ಅವಾಗ ಒಂಥರ ಕಾಟ ಕೊಟ್ರಿ, ಕೊನಿಗ್ ಮನಿ ಬಿಟ್ಟು ಹೋಗಂಗ್ ಮಾಡಿದ್ರಿ. ನಮ್ಗೊಂದೇನೋ ಬಾಳ ಇತ್ತು, ಅದು ಹಾಳಾಗ್ ಹೋತು. ಎಲ್ಲ ಚಂದಾಗೈತೆ ಅನ್ನತ್ಲಿಗೇನ ಈಗ ಹಿಂಗ ನನ್ನ ಮಗಳ ಬಾಳೆಗೂ ಬೆಂಕಿ ಹಚ್ತೀರಿ, ನನ್ನ ಬಾಳೆಗೂ ಬೆಂಕಿ ಹಚ್ಚಿದ್ರಿ. ನಿಮ್ಮನ್ನ ಬಿಟ್ಟು ನಾವೆಲ್ಲೂ ಹೋಗ್ಬಾರ್ದು ಗಂಡ ಅಂತೆ. ನಿಮ್ಮನ್ನ ತಳಕ್ ಹಾಕೊಂಡಿರಂಗ್ ಮಾಡಿ ನಮಗ್ ನರ್ಕ ತೋರ್ಸಕತ್ತೀರಿ. ಸಂಗೀತಕ್ಕ, ನಾನು ಯಾವತ್ತೂ ನಿನ್ನ ಬಾಳಿಗೆ ಮುಳ್ಳಾಗಿದ್ದಿಲ್ಲ, ನೀನು ನನ್ನ ಬಾಳಿಗೆ ಮುಳ್ಳಾಗಿದ್ದೆ. ಇರದೇ ಇರೋದೆಲ್ಲ ಮಾಡಿದ್ ನೀನು. ಸುಮ್ಮನೆ ನನ್ನ ಮ್ಯಾಗೆ ಬೇಡ, ಮೊದ್ಲು ಹೋಗು, ನಿನ್ನ ಮಗಳ ಜೀವನ ಸರಿ ಮಾಡೋದು ನೋಡು. ಅಳ ಕರೆಯೋದು ಬಿಡು. ರೀ, ನಾ ಹೋಗಿ ನೋಡ್ರಿ.
ನಾನು ಹೋಗ್ತೀನತ್ತಿ.
ತೊಲಗ್ ಮಾರಯ್ಯ ತೊಲಗು, ನಿನ್ನನ್ ಯಾರು ಕರ್ದದ್ರು ತೊಲಗ. ನೀವಿಲ್ಲೇ ಇರ್ರಿ ಅತ್ತಿಯರ, ಹುಡುಗಿ ಒಂದೈತಿ, ಅವನು ಯಾವಾಗ ಬರ್ತಾನ. ನಿಮ್ಮಮ್ಮಗಂತ್ರ ಪೂರ ಕೈ ತಪ್ಪಗೇನ.
ಅದಕ್ಕೂ ನೀನ ಕಾರಣ. ಅದ್ರದ್ದು ಈಗ ಮಾತಾಡಲ್ಲ ನಾನು, ಟೈಮ್ ಬರಲಿ ಮಾತಾಡ್ತೀನಿ. ಈಗ ಹೋಗೀಗ ಮೊದ್ಲು ಈ ಹುಡುಗಿ ಭಾಳ ಸುದ್ದಿ ಮಾಡೋಣ. ನೋಡೋಕ್ಕಾಗೋಲ್ದಾಗೈತೆ ನನಗೆ ಆಕಿ ಒಳ್ಳಾಡದ. ಹೋಗು, ನಾವಿರ್ತೀವಿ ಹೋಗು. ಅಪ್ಪ, ಒಂದಿಟ್ಟು ಮನೆ ಕಡೆ ಇಲ್ಲೇ ಇರ್ರಿ, ಅತ್ತಾಗ ಹೋಗ್ಬೇಡ್ರಿ. ನಾನು ಹೇಳೋಕಿನ್ ರಮೇಶಿಗ, ಇಲ್ಲೇ ನಾಷ್ಟ ಊಟ ಮೂರು ಮಂದಿಗೂ ತಂದು ಕೊಡಪ್ಪ, ಪುಣ್ಯ ಬರ್ತಂತ ಹೇಳಿ.
ನಿನ್ನಂಗ ಹಕ್ಕನಕಲ್ಲಪ್ಪ ನಮ್ಮ ರಮೇಶ. ಏನ್ ಈ ಮಾತಂದ್ರ ನಿನ್ನ ಹೆಂಡ್ತಿ ಈಗ ನಿಮಗೆ ಏಟ ಮಾಡಿದ್ರು ದೊಡ್ಡ ಮಗನ ಮ್ಯಾಗ ಪ್ರೀತಿ ಇಲ್ಲ, ಸಣ್ಣ ಮಗನ ಮ್ಯಾಗನ ಪ್ರೀತಿ ಅಂತಂದು ತಿವ್ದು ಮಾತಾಡ್ತಾಳ. ಅವಂಗೈತಿ ಕರುಣೆ ಕನಕರ ಇರೋದಕ್ಕನ ಇಷ್ಟು ಹೊಡೆದಾಡಕತ್ತ ಅದು ಹುಡುಗ. ತಂದು ಕೊಡ್ತಾನ, ಮೂರು ಮಂದಿಗೂ ತಂದು ಕೊಡ್ತಾನ, ನಮ್ಮಿಬ್ರು ಗಟ ಅಲ್ಲ, ನಿನ್ನ ಮಗಳಿಗೂ ತಂದು ಕೊಡ್ತಾನ. ಮಗಳಂತನ ಅನ್ಕೊಂಡಾರಲ್ಲ ಅವ್ರಿಬ್ರು ಗಂಡ ಹೆಂಡತಿ, ಮಗಳಂತನ ಅಂತಾರ ಅವರು. ನಿಮಗ ತಲೆ ತಿರ್ಗಕತ್ತೈತಿ ರೊಕ್ಕದ್ದು, ನಾವೇನು ಮಾಡಕ್ಕಾಗಲ್ಲ. ಮೊದ್ಲು ಹೋಗೋದ್ ಮಾಡಿ ಹೋಗು.